ಮಾಡ್ಯಾರಂದ್ರೆ ಇವರು ಅದ್ರ ಸ್ವರೂಪರೇ, ತತ್ ಸ್ವರೂಪರೇ ಇದ್ದಾರ. ಇವರೆಲ್ಲ ನೋಡಿದಾಗ ವಿಚಿತ್ರ ಅನಿಸ್ತದ, ಎಷ್ಟು ಚಂದ ಕೂಡಿ ಬಂದಿರ್ತದಲ್ಲ ಇದು. ಯಾಕಂದ್ರೆ ನೋಡ್ರಿ, ತುಕಾರಾಮ್ ಮಹಾರಾಜರು ಪಾಲ್ಗುಣ ಮಧ್ಯೆ ದ್ವಿತೀಯಾಕ ವೈಕುಂಠಕ್ಕೆ ಹೋಗ್ತಾರ. ಅಲ್ಲಿಂದ ಬರೋಬ್ಬರಿ 160 ವರ್ಷದ ಮೇಲೆ ಅದೇ ಪಾಲ್ಗುಣ ಮಧ್ಯೆ ದ್ವಿತೀಯ ದಿನ ರಾಜಾರಾಮ್ ಮಹಾರಾಜರ ಅವತಾರ ಆಗ್ತದೆ. ಇಲ್ಲಿ ನೀವು ತುಕಾರಾಮ್ ಬೀಜ ಮಾಡ್ತಿರ್ತೀರಿ, ಇಲ್ಲ ನಾವು ಅಲ್ಲಿ ತುಕಾರಾಮ್ ನಮ್ಮ ರಾಜಾರಾಮ್ ಮಹಾರಾಜ ಜಯಂತಿ ಮಾಡ್ತಿರ್ತೀವಿ. ಎಷ್ಟು ಸಾಮ್ಯದ ವಿಚಿತ್ರದ ಇದು. ಇದು ಯಾಕಂದ್ರೆ ಇದು ವಿಚಿತ್ರವಾದಂಥ ಒಂದು ಸಂಬಂಧದ. ಇಲ್ಲೇ ಏನು ಹೇಳ್ಕೊಂಡು ಗೊತ್ತಾಗ ಭಯಂಕರದ ವಿಚಿತ್ರ ಏನೇನೋ ವಿಷಯಗಳು ಬರ್ತಾವು. ಆದ್ರೆ ನಿಮ್ಮನ್ನು ನೋಡಿದಾಗ ಬಾಯಿ ಬಂದಾಗ್ಬಿಡ್ತದೆ. ಯಾಕೆ ತುಂಬಿ ಹೋಗ್ಯದ. ನಿಮ್ಮ ನೋಡಿದಾಗ ಒಂದು ತೃಪ್ತಿ ತುಂಬ್ಯದ. ಯಾಕೆ ಗುರುಗಳು ನಿಮ್ಮ ಹೃದಯದೊಳಗೆ ಇದ್ದಾರ, ಇದ್ದಾರ, ಇದ್ದಾರ. ಅವ್ರನ್ನ ಎಲ್ಲೂ ಬಿಟ್ಟು ಹೋಗಂಗೆ, ಅವ್ರು ನಿಮ್ಮನ್ನು ಬಿಟ್ಟು ಹೋಗಂಗಿಲ್ಲ. ಅವ್ರು ನಿಮ್ಮ ಜೋಡಿನೇ ಇರ್ತಾರ, ಯಾವತ್ತೂ ಇರ್ತಾರ. ಅವ್ರು ಹೇಳಿದ ಮಾತುಗಳು ನಿಮ್ಮ ಹೃದಯದೊಳಗೆ ಸದಾಕಾಲ ಮೆಲಕ್ ಹಾಕೋತೀರಿ. ಗುರುಗಳು ನಿಮ್ಮ ಜೋಡಿಗೆ ಇರ್ತಾರ, ಇದ್ದು ನಿಮ್ಮ ಎಲ್ಲವನ್ನೂ ನೋಡ್ತಿರ್ತಾರೆ, ಎಲ್ಲವನ್ನೂ ನೋಡ್ತಿರ್ತಾರೆ. ಅದಕ್ಕೆ ಜಾತಾ ದೇಹ ಅಹಂಭಾವ ದಾಸಮಣಿ ಭೇಟೆ ದೇವ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಎಲ್ಲಿವರೆಗೆ ನನ್ನತನ ನಾ ಮಾಡೇನಿ, ನಂದು ನಂದು ಅನ್ನುವಂಥದ್ದು ಎಲ್ಲಿವರೆಗೆ ಬಿಡ್ಲಿಕ್ಕೆ ಬಿಡಂಗಿಲ್ಲೋ. ಯಾಕೆ ನಿಮ್ಮೊಳಗಂತೆ ನಾನು ನೋಡಿದ ಪ್ರಕಾರ ನೋಡಿದ್ರೆ ನಿಮ್ಮಲ್ಲಿ ಸ್ವಲ್ಪ ಭಾಳ ಕಡಿಮೆ ರೀ. ಒಂದು ಪಾಯಿಂಟ್ ಇರ್ಬೋದು, 1% ಇರ್ಬೋದು. ಯಾಕೆ ಇದ್ದಾಗ ನಾವು ಇಲ್ಲಿ ಇದ್ದೇವ್ರಿ, ಮತ್ತೆ ಅಷ್ಟು ಇಲ್ಲಂದ್ರೆ ಇಲ್ಲಿ ಕಾಂಗಿಲ್ಲ. ಎಲ್ಲವೂ ಭಾಳ ಆನಂದದ ವಿಚಾರದ. ಆ ಗುರುನಾಥ ಸದಾಕಾಲ ಆ ಗುರುಗಳು ನಿಮ್ಮನ್ನ ಮತ್ತು ನಮ್ಮನ್ನು ಸಹಿತ ಉದ್ಧಾರ ಮಾಡಲಿ. ಅವರ ನಾಮಸ್ಮರಣೆ ಅಖಂಡವಾಗಿ ಮಾಡ್ರಿ. ಇದು ಯಾಕಂದ್ರೆ ಈ ಯಾತ್ರಾ ಇದು 3 ದಿನದ್ದಲ್ಲ, ಇದು ನಿರಂತರವಾಗಿ ನಡಿಬೇಕು ಅನ್ನುವಂಥದ್ದನ್ನು ಒಂದು ನನ್ನ ಇಚ್ಛೆ ಅದ. ಅದು ನಿಮ್ಮ ಮನೆಯೊಳಗೂ ಸಹಿತ ಯಾಕೆ ಆ ಕೊಟ್ಟಂಥ ಸಂಪ್ರದಾಯ ಅಂತ ಏನದ ಅದನ್ನು ಮಾಡ್ತಾ ಇರ್ರಿ. ಯಾಕಂದ್ರೆ ಅದ್ರೊಳಗೆ ರೀ ಈ ಇವತ್ತಿನಕ್ಕಿಂತ ಇಲ್ಲಿ ನೋಡ್ರಿ, ನನಗೆ ಎಷ್ಟು ಅನ್ನಿಸ್ತಂದ್ರೆ ಇಲ್ಲಿ ಈ ಈ ಈ ಸಂಪ್ರದಾಯದೊಳಗೆ ಬಂದಾಗ ಭಾಳ ಖುಷಿ ಆಗೋದೇನಪ್ಪ ಅಂತಂದ್ರೆ, ನನಗೆ ಹಿಂದನೂ ಹೇಳಿದ್ದೆ, ಕುಪ್ಪಗಡ್ಡಿಗೆ ಬಂದಾಗ ಏನಾಯ್ತು ಅಂದ್ರೆ ಒಳಗೊಂದು ಚಿಂತಿತ್ತು ರೀ. ಕಲಿಗಾಲದ ಪ್ರಭಾವದಿಂದ ಬರೀ ಎಲ್ಲವೂ ಬರೀ ಮುದುಕರಿಗೆ ಬಂದಾವಪ್ಪ ಮಾರಾಯ, ಎಲ್ಲ 50-60 ವರ್ಷ ದಾಟಿದ್ವು ಅವಪ್ಪ ಅಂತ ಚಿಂತೆ ಹತ್ತಿತ್ತು. ಯಾವಾಗ ಕುಪ್ಪಗಡ್ಡಿಗೆ ಬಂದೆ, ಬಂದಾಗ ಅನ್ಕೊಂಡೆ ಅಲ್ಲಿ ಆ ಪುಟ್ಟ ಪುಟ್ಟ ಹುಡುಗರು ಮೃದಂಗ ಬಾರಿಸೋದು ತಾಳ್ಕರೆ ನೋಡಿ ಇನ್ನೊಂದು 3 ಜನ್ಮ ಚಿಂತಿಲ್ಲ ಅಂತ ಅನ್ನಿಸ್ತು. ಒಂದು ಇನ್ನು 3 ಜನ್ರೇಷನ್ ಮಾತ್ರ ಮತ್ತೆ ಚಿಂತಿಲ್ಲ. ಯಾಕಂದ್ರೆ ನನ್ನ ಸಂಪ್ರದಾಯ ಇವತ್ತು ಮುಳುಗಿಲ್ಲ, ಅದಿನ್ನೂ ಬೆಳ್ಕೊಂಡು ಹೋಗ್ತನ್ನುವಂಥ ಸ್ಪಷ್ಟ ಒಂದು ಆನಂದ ಆತು. ತಾಯಂದ್ರಿಗೆ ಭಾಳ ಜವಾಬ್ದಾರಿ ಅದ, ಅಪ್ಪಗಳಿಗಿಂತ ಅವುಗಳಿಗೆ ಭಾಳ ಜವಾಬ್ದಾರಿ ಅದ. ಏನು ಮಾಡ್ರಿಪ್ಪ ಅಂತ ಕೇಳಿದ್ರೆ ಎಷ್ಟು ಸಾಧ್ಯದ ಅಷ್ಟು ಮನೆಯೊಳಗೆ ಹೆಣ್ಮಕ್ಳಿಗೆ, ಹುಡುಗರಿಗೆ ಆ ಸಂಪ್ರದಾಯದ ಕಡೆ ಲಕ್ಷ್ಯ ಇರಲಿ, ಇರ್ತೀರಂತ ಅನ್ಕೊಂಡೇನಿ. ಆದರೂ ಇನ್ನೂ ಹೆಚ್ಚಿನ ಕಡೆ ಲಕ್ಷ್ಯ ಕೊಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಮ್ಮ ಕಡೆ ಏನಾಗ್ಬಿಟ್ಟದ ಅಂತ ಕೇಳಿದ್ರೆ, ಈಗಿನ ಕಾಲದ ಒಂದು ಈಗ ಹೆಣ್ಮಕ್ಳ ಕೊರತೆ ಆಗ್ಯದ, ನಾವು ಬರೀ ಏನೋ ಒಂದು ಏನು ಮಾಡ್ತೀವಂದ್ರೆ ಈಗ ವಿಚಿತ್ರ ಈ ಅಭ್ಯಾಸದ ಕಡೆ ಹುಚ್ಚರಿ. ನನ್ನ ಮಗನ ಏನು ಮಾಡಬೇಕು, ಚಂದಾಗಿ ಬೆಳೆಸ್ಬೇಕು, ಹೋಮ್ವರ್ಕ್ ಆಗಬೇಕು, ಅದಾಗಬೇಕು, ಸುಮ್ಮ ಸುಮ್ಮನೆ ಏನೇನೋ ಇಲ್ಲ ಸಂಕಲ್ಪನ ಇಟ್ಕೊಂಡು ಹುಡುಗರನ್ನ ಇಂಥ ಇಂಥ ಕಾರ್ಯಕ್ರಮ ಕರ್ಕೊಂಡ್ ಬರೋದು ಬಿಟ್ಟಿರಿ. ದಯವಿಟ್ಟು ಬಿಡಬೇಡ್ರಿ. ಭಾಳ ಭಾಳ ಕಠಿಣದ ಇದು. ಈ ಇಂಥ ಕಾರ್ಯಕ್ರಮ ಕರ್ಕೊಂಬರದೇ ಇದ್ರ ದೊಡ್ಡ ಲಾಸ್ ಆಗ್ತದ. ಯಾರಿಗಂದ್ರೆ ನಿಮ್ಮ ಮಕ್ಕಳಿಗೆ. ಹೆಂಗಾರ ಮಾಡಿ ಆ ಹುಡುಗರು ಒಲ್ಲೆ ಅಂದ್ರು ನೋಡ್ರಿ, ಹೋಟೆಲ್ಗೆ ಹೋಗೋದಾದ್ರೆ ಎಲ್ಲರೂ ಕೂಡ ಹೋಗ್ತೀರಿ, ಪಿಕ್ಚರ್ಗೆ ಹೋಗೋದಾದ್ರೆ ಒಟ್ಟರು ಕೂಡ ಹೋಗ್ತೀರಿ. ಇಂಥ ಕಾರ್ಯಕ್ರಮಕ್ಕೆ ಅಂಥ ಹುಡುಗರನ್ನ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇವತ್ತಿನ ನಿಮ್ಮ ಸಂಸ್ಕಾರ ಏನದಲ್ಲ ಅದು ಮುಂದೆ ದೊಡ್ಡ ದೊಡ್ಡದು ದೊಡ್ಡದು. ಯಾಕಂದ್ರೆ ಒಂದ ಉದಾಹರಣೆ ಸಮರ್ಥ ರಂಗರಾವ್ ಮಹಾರಾಜರು. ಯಾಕಂದ್ರೆ ಬರೇ ಏನ್ರಿ ಗುರುಗಳನ್ನ ಒಮ್ಮೆ ನೋಡಿದ್ರಿ, ಹೌದ್ರಿ? ಅವ್ರ ಚರಿತ್ರೆ ಕೇಳಿರಲ್ಲ, ಬರೇ ಒಮ್ಮೆ ನೋಡಿದ್ರು. ಹೆಂಗ್ರಿ ಗುರುಗಳನ್ನ ಬರೇ ಹೆಂಗ ಸುಮ್ಮನೆ ಬರೇ ನೋಡಿದ್ದಷ್ಟ. ಯಾಕೆ ಹೆಂಗಾದ್ರಿ ರಾಜಾರಾಮ್ ಮಹಾರಾಜರು ಹೇಳ್ತಾರ, ಇದ್ರೊಳಗೆ ಹೇಳ್ತಾರೆ ಹೆಂಗಂದ್ರೆ ಎಷ್ಟು ಸಲ ಉದ್ಧಾರ ಮಾಡ್ತಾರಂದ್ರ ದರ್ಶನ, ಸ್ಪರ್ಶನ, ಸ್ಮರಣ, ಶ್ರವಣ ಉದ್ಧಾರ. ದರ್ಶನೆ, ಸ್ಪರ್ಶನೆ, ಭಾಷಣೆ, ವಚನೆ, ಸ್ಮರಣೆ, ಶ್ರವಣೆ ಉದ್ಧಾರವ ಅಂತ. ಹಂಗ ಬರೀ ಒಂದ ಕ್ಷಣ ನೋಡಿದ್ರೆ ಸಾಕು. ಯಾಕೆ ಇಲ್ಲಿ ಸಂತರ ಪಾದಧೂಳಿ ಅಕಸ್ಮಾತ್ ಒಂದ್ ಕ್ಷಣ ಬಡ್ದಿದ್ರೆ ಸಾಕು, ನಿಮ್ಮ ಕೂಸುಗಳು, ನಿಮ್ಮ ಮಕ್ಕಳದು ಬರೇ ಸಾಲೆಲ್ಲ ಜೀವನ ಉದ್ಧಾರ ಆಗೋಗ್ತದೆ. ಬರೀ ನೀವು ಒಂದು ಸಣ್ಣ ಸಾಲಿ ವಿಚಾರ ಮಾಡ್ತಿರ್ತೀರಿ, ಇವತ್ತು ಹೋಮ್ವರ್ಕ್ ಅದ ಅಂತ ತಿಳ್ಕೊಂಡು ಬಿಟ್ಟು ಬಂದಿರ್ತೀರಿ, ಹೋಗ್ತದ, ಅಭ್ಯಾಸ ಹೋಗ್ಬಿಡ್ತದೆ. 3 ದಿನ ಹೋದ್ರೆ ಏನೂ ಆಗೋದಿಲ್ಲ. ನಮ್ಮಲ್ಲಿ ಹೇಳ್ತಿದ್ರು, ಅಕಸ್ಮಾತ್ ಕಾಲ್ಗೆಲ್ಲ ಮುರಿದ್ರೆ ಏನು ಮಾಡ್ತಿದ್ದಿ, ಸಂಡಾಸ್ ಹತ್ತಿದ್ರೆ ಏನು ಮಾಡ್ತಿದ್ದಿ, ಹೋಗ್ತಿ ಸಾಲಿಗೆ, ಹ್ಞೂ ಪರೀಕ್ಷೆ ಆದ್ರಪ್ಪ, ಹೌದು ಎನ್ಯುವಲ್ ಎಕ್ಸಾಮ್ ಅದ, ಅವ್ನು ಕಾಲು ಮುರ್ಕೊಂಡ ಏನು ಮಾಡ್ತೀರಿ? ಅಂತ ಒಂದು ಮಹತ್ವದ ದಿನ ರೀಪ ಇದು. ಬಿಡ್ರಿ, ಬಿಟ್ಟು ನೋಡ್ರಿ, ಅದ್ರದ್ದು ಆನಂದ ಬೇರೆ ಅದದು. ಯಾಕಂದ್ರ ನಿಮ್ಗೆ ಹೆಂಗಂದ್ರ ಆಂಬುಲೆನ್ಸ್ ಯಾವಾಗ ಕೆಲಸ ಮಾಡ್ತದ್ರಿ?
ಎಮರ್ಜೆನ್ಸಿ.
ಆಪತ್ತು ಕಾಲದೊಳಗೆ, ಹೌದಲ್ರಿ? ನೀವು ಅವನ ಸಲುವಾಗಿ ನಿಮ್ಮನ್ನು ಬಿಟ್ಟು ನೋಡ್ರಿ, ನೀವು ಇವತ್ತು ಬರೋದಿಲ್ಲ ಅಂತ ಹೇಳಿ ನೋಡ್ರಿ, ಅಲ್ಲಿ ಬೇಕಾದ್ರೆ ಅವ್ನು ಅವು ಭಾವರಾಯಣ ನಿಂತು ಬರೀತಿರ್ತಾನೆ, ಬೇಕಾದ್ರೆ ಚಿದಂಬರ ಸ್ವಾಮಿಗಳು ನಿಂತು ಬರೀತಿರ್ತಾನೆ. ಅದನ್ನ ದೃಢ ವಿಶ್ವಾಸ ಇರಬೇಕಾಗ್ತದೆ. ಇಟ್ಕೊಡ್ರಿ. ಹೆಚ್ಚಿನ ರೀತಿ ಒಳಗೆ ಮುಂದಿನ ಸಲಕ್ಕೆ ಅವಂದ್ರಿಗೆ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಮಹಾರಾಜರ ಒಂದು ಇಲ್ಲಿ ಏನಿಲ್ಲ, ಎಲ್ಲರೂ ಕೂಡ ಒಲ್ಲಿ ಒಂದು ಏನಾದರೂ ಗಟ್ಟಿ ಇಟ್ಕೊಂಡು ಹೋಗೋಣ. ಮೊಟ್ಟ ಮೊದಲ ಒಂದು ಮನೆ ಕಾರ್ಯಕ್ರಮ ಅಂತ ಇರಲಿ, ಯಾವುದೇ ಕಾರ್ಯಕ್ರಮಗಳಿರಲಿ, ಅದ್ರಾಗ ಈ ವಿಶೇಷ ಸತ್ಸಂಗ ಇದ್ದಾಗ ಸಣ್ಣ ಹುಡುಗರನ್ನ ಬಿಟ್ಟು ಬರಬೇಡ್ರಿ, ಅದ್ರಾಗ ಯುವಕರನ್ನ ಯುವತಿಯರನ್ನ ಬಿಟ್ಟು ಬರಬೇಡ್ರಿ. ಬಂದು ಕೂಡ ಎಲ್ಲರೂ ಮದುವೆ ಆಗಿ ಏನು ಹೋಗುದಿಲ್ಲ, ತಲೆ ಕೆಡಿಸ್ಕೋಬೇಡ್ರಿ. ಹುಡುಗಿ ಹೌದ್ರಿ, ಹುಡುಗಿಯಾರು ಭಾಳ ಅಪರೂಪ ಆಗ್ಯಾರ, ಹೋದ್ ಕೂಡಲೇ ನಿಮ್ಮ ಕನ್ಯಾ ಕೊಡ್ರಿ, ಹುಡುಗಿ ಕನ್ಯಾ ಏನ್ರಿ ಅಂತ ಕೇಳ್ತಾರ ಅಂತ ತಿಳ್ಕೊಂಡು ತಲೆ ಅದ ನಿಮಗೆ, ತಲೆ ಕೆಡಿಸಿರ್ತದ, ಅದನ್ನ ಟೆನ್ಷನ್ ತಗೋಬೇಡ್ರಿ. ಯಾಕೆ ಯೋಗಿದ್ರೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಇಲ್ಲಿ ಬಂದಾಗ ರಂಗರಾವ್ ಮಹಾರಾಜ ರೆಡಿ ಮಾಡಿ ಇಟ್ಟಿದ್ರ ಹುಡುಗನ ಏನ್ ಮಾಡ್ತೀರಿ?
ಅದು ಭಾಗ್ಯದ. ಯಾಕಂದ್ರೆ ಈ ಭಾಗ್ಯ ಕಳ್ಕೊಬೇಡ್ರಿ. ಯಾಕಂದ್ರೆ ನಿಮ್ಮ ಅಕೌಂಟ್ ನಿಮಗೆ, ಅವ್ರ ಅಕೌಂಟ್ ಅವ್ರಿಗೆ. ಅದಕ್ಕೆ ತಾಯಂದ್ರೆ ಒಂದೆರಡು ಕಿವಿ ಮಾತು ಹೇಳ್ತಾ, ಭಾವರಾಯ ಸಮರ್ಥರು, ರಂಗರಾವ್ ಮಹಾರಾಜರು, ಚಿದಂಬರ ಮಹಾಸ್ವಾಮಿಗಳು, ರಾಜರು, ಎಲ್ಲ ಸಂತ ಮಹಾಂತರ ಆಶೀರ್ವಾದ ತಮ್ಮ ಮ್ಯಾಲ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ ನಮಗೂ ಇರಲಿ ಅಂದ್ಕೊಂಡು ಒಂದೆರಡು ಮಾತುಗಳನ್ನು ಭಗವಂತ ಪಾದಗಳಿಗೆ ಅರ್ಪಣೆ ಮಾಡಿ. ಸದ್ಗುರುನಾಥ ಮಹಾರಾಜ್
ಕಿ ಜೈ. ಶ್ರೀ ಗುರುದೇವ ದತ್ತ.